ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ. ಇವತ್ತಿನ ಎಪಿಸೋಡ್ ಬಂದು ಮಂಗಳವಾರದ ಎಪಿಸೋಡ್ ಇದೆ. ನಿನ್ನೆ ಶ್ರವಣ ಅಶ್ವಿನಿಗೋಸ್ಕರ ಚಿತ್ರಾನ್ನ ಮಾಡ್ತಾ ತಿಂದೆ, ಅವಳು ಖಾರ ಅನ್ಬೇಕಾದ್ರೆ ಶ್ರವಣ ಸಕ್ಕರೆ ತೊಗೊಂಡು ಬಂದು ಹಾಕ್ತಾನೆ. ಅವಾಗ ಶ ಅಶ್ವಿನಿ ಹೇಳ್ತಾಳೆ, ಅಪ್ಪ ಇದೆಲ್ಲ ಆಗೋದೇ ಇಲ್ಲ, ನಂಗೊಂದು ಒಳ್ಳೆ ಐಸ್ ಕ್ರೀಮ್ ಕೊಡಿಸ್ತೀರಾ ಅಂತ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಅಷ್ಟೇ ತಾನೇ ಬನ್ನಿ ಕೊಡಿಸ್ತೀನಿ ಅಂತ. ಅಕ್ಕ ಬಾವ ಬನ್ನಿ, ಅಪ್ಪು ಬಾರೋ ಹೋಗೋಣ ಐಸ್ ಕ್ರೀಮ್ ತಿನ್ನೋಣ ಅಂತ. ಅದಕ್ಕೆ ಬಾವ ಹೇಳ್ತಾರೆ, ಇಲ್ಲ ನಂಗೆ ಕೆಲಸ ಇದೆ ನಾನು ಬರಲ್ಲ ಅಂತ. ಏ ನನಗೇನೋ ಐಸ್ ಕ್ರೀಮ್ ತಿನ್ನೋಕೆ ಆಸೆ ಕಣೋ, ಈ ವೆದರ್ಗೆ ತಿಂದರೆ ನನ್ನ ಮಗ ಚಚ್ಬಿಡ್ತಾನೆ ಅಂತ ಹೇಳ್ತಾಳೆ ಅಕ್ಕ. ಪಪ್ಪು ಹೇಳ್ತಾನೆ, ಇಲ್ಲಪ್ಪ ಮಳೆ ಬರೋಂಗಿದೆ ನಾನು ಮಾತ್ರ ಬರಲ್ಲ ಅಂತ ಹೇಳ್ತಾರೆ. ನೀವೇ ಹೋಗ್ಬಿಟ್ಟು ಬನ್ನಿರಿ ಅಂತ ಹೇಳ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಇಬ್ಬರೂ ಒಂದೇ ಐಸ್ ಕ್ರೀಮ್ ಪಾರ್ಲರ್ಗೆ ಬರ್ತಾರೆ. ಶ್ರವಣ ಮತ್ತು ಅಶ್ವಿನಿ ಇಬ್ಬರು ಒಂದೇ ಪಾರ್ಲರ್ಗೆ ಬರ್ತಾರೆ. ಅಜಿತ್ ಭೂಮಿನೂ ಗಾಡಿಯಿಂದ ಅದೇ ಅಂಗಡಿಗೆ ಬರ್ತಾರೆ. ಅಶ್ವಿನಿ ಹೇಳ್ತಾಳೆ, ಅಪ್ಪ ಇಲ್ಲಿ ಬೇಡ ಬಾ ಬೇರೆ ಕಡೆ ಹೋಗೋಣ ಅಂತ. ಅದಕ್ಕೆ ಶ್ರವಣ್ ಹೇಳ್ತಾನೆ, ನಾವ್ಯಾಕೆ ಬೇರೆ ಯಾರೋ ಬಂದರು ಅಂತ ಬೇರೆ ಕಡೆ ಹೋಗೋದು, ಇದು ನಿಮ್ಮ ಅಮ್ಮನ ಫೇವ್ರೆಟ್ ಜನ, ನಿಮ್ಮಮ್ಮ ಯಾವಾಗಲೂ ಇಲ್ಲೇ ಬಂದು ತಿಂತಾ ಇದ್ದಿದ್ದು. ಅದಕ್ಕೆ ಭೂಮಿ ಹೇಳ್ತಾಳೆ, ಬನ್ನಿರಿ ನಾವೇ ಬೇರೆ ಕಡೆ ಹೋಗ್ತೀನಿ ಅಂತ. ಅಜಿತ್ ಅಂತ, ಏಯ್ ನಾನು ಬರಬೇಕಾದ್ರೆ ಇದೇ ನನ್ನ ಫೇವ್ರೆಟ್ ಸ್ಪಾಟು, ನಾನು ಇಲ್ಲೇ ತಿನ್ನಬೇಕು ಐಸ್ ಕ್ರೀಮು ಅಂತ ಹೇಳಿದೆ ಅಂತ. ಅದಕ್ಕೆ ಇಲ್ಲೇ ತಿನ್ನೋಣ ಸುಮ್ಮನೆ ಇರು ಅಂತ. ಅದಕ್ಕೆ ಶ್ರವಣ್ ಅನ್ಕೋತಾನೆ, ಓ ಇದು ಭೂಮಿದು ಫೇವ್ರೆಟ್ ಪಾರ್ಟಿ ಇದೇನಾ, ಇಲ್ಲೇ ಅವಳು ಐಸ್ ಕ್ರೀಮ್ ತಿನ್ನೋದು ಅಂತ. ಶ್ರವಣ ಐಸ್ ಕ್ರೀಮ್ ನಿಂಗೆ ಯಾವ್ದು ಬೇಕು ತೊಗೊಳಮ್ಮ ಅಪೇಕ್ಷ ಮನಸ್ವಿನಿ, ನಿಂಗೆ ಯಾವ ಫ್ಲೇವರ್ ಬೇಕು ಅಂತ ಕೇಳ್ತಾನೆ. ಅಷ್ಟೊತ್ತಲ್ಲಿ ಅಜಿತ್ ಹೇಳ್ತಾನೆ, ಚಿನ್ನ ನಿನಗೆ ಯಾವ ಐಸ್ ಕ್ರೀಮ್ ಬೇಕೋ ನನಗೂ ಅದೇ ಆರ್ಡ್ರ್ ಮಾಡು ಅಂತ. ಅಜಿತ್ ಹೇಳ್ತಾನೆ, ಹೋಗಿ ಆರ್ಡ್ರ್ ಮಾಡೋಗು ಅಂತ. ಆಗ ಭೂಮಿ ಬಂದು, ಅಣ್ಣ ನನಗೆ ಎರಡು ವೆನಿಲಾ ಐಸ್ ಕ್ರೀಮು ಅಂತ ಹೇಳ್ತಾಳೆ. ಆವಾಗ ಶ್ರವಣ್ಗೆ ಅನುಮಾನ ಶುರು ಆಗುತ್ತೆ, ಇವಳಿಗೂ ವೆನಿಲಾ ಎರಡು ಐಸ್ ಕ್ರೀಮ್ ಇಷ್ಟನಾ ಅಂತ. ಶ್ರವಣ್ ಮನಸ್ಸಲ್ಲಿ ಶಾರದಂಗೂ ವೆನಿಲಾ ಐಸ್ ಕ್ರೀಮ್ ಅಂದರೆ ಬೆ ತುಂಬ ಫೇವ್ರೇಟ್. ಅದಕ್ಕೆ ಮ ಅಶ್ವಿನಿ ಅನ್ಕೋತಾಳೆ, ಇವನು ಹೆಂಡ್ತಿ ಇವಳು ಇಷ್ಟವಾಗಿದ್ದೆಲ್ಲ ಡೈರಿಯಲ್ಲಿ ಬರ್ದಿದ್ದಾಳೆ, ಭೂಮಿಗೆ ಏನು ಇಷ್ಟ ಅಂತ ಬರ್ದಿಲ್ವಲ್ಲ ಅಂತ ಯೋಚನೆ ಮಾಡ್ತಿರ್ತಾಳೆ ಅವಳು. ಅಷ್ಟೊತ್ತಲ್ಲಿ ಅಪ್ಪ ನನಗೆ ವೆನಿಲಾ ಬೇಕಪ್ಪ ಅಂತ ಹೇಳ್ತಾಳೆ. ಶ್ರವಣ್ ಎರಡು ವೆನಿಲಾ ಐಸ್ ಕ್ರೀಮ್ ಕೊಡಿ ಅಂತ ಹೇಳ್ತಾನೆ. ಕಟ್ ಮಾಡಿದ್ರೆ ಮನೇಲಿ ಅಪೇಕ್ಷೆನ ಅವರಪ್ಪನ ಕೇಳಿ ಎಲ್ಲ ಒಟ್ಟಿಗೆ ಕೂತ್ಕೊಂಡು ಯೋಚನೆ ಮಾಡ್ತಿರ್ತಾರಪ್ಪ, ಭೂಮಿನ ಅಜಿತ್ ಹೋಗಿ ಎಷ್ಟೊತ್ತಾಯಿತು, ಇನ್ನೂ ಮನೆಗೆ ಬಂದಿಲ್ಲ. ಆ ಬ್ರಾಹ್ಮಣರು ಬೇರೆ ಹೇಳಿದರೆ ಭೂಮಿಗೆ ಅಜಿತ್ ಭೂಮಿನ ಟಚ್ ಮಾಡಿದ್ರೆ ಗಂಡಾಂತರ ಇದೆ ಅಂತ. ಇಬ್ರು ಬುಲೆಟಲ್ಲಿ ಬೇರೆ ಹೋಗಿದ್ದಾರೆ. ನಾವು ಹೇಳ್ತಾ ಇರೋ ನಿಂಗೆ ಅರ್ಥ ಆಗ್ತಿದ್ಯಪ್ಪ? ಈಗ ಅಜಿತ್ ಅಪ್ಪ ಹೇಳ್ತಾರೆ, ಈ ಮೊದಲು ಆ ಹುಡುಗಿಗೆ ಉಗಿಬೇಕು, ಅವನೇನೋ ಕರೆದ ಇವಳಂತೂ ಹೊರಟ್ಬಿಟ್ಲು, ಅಟ್ಲೀಸ್ಟ್ ಒಂದ್ಸತಿ ಆದ್ರೂ ಬೇಡ ಅಂದ್ಲ. ಆದ್ರೆ ಮಗುನ ಚಿಂತೆ ನಮಗ್ ತುಂಬಾನೇ ಇದೆ, ಆ ಹುಡುಗಿಗೆ ಸ್ವಲ್ಪನಾದ್ರೂ ಗೊತ್ತಾಗೋದ್ ಬೇಡವಾ, ಎಂತ ಸ್ವಾರ್ಥಿ ಅವಳು. ಆಗ ಸಂಗೀತ ಹೇಳ್ತಾರೆ, ಸಾಕು ಸುಮ್ಮನೆ ಇರ್ರಿ, ಬಾಯಿ ಬಿಟ್ರೆ ಸಾಕು ಬೈತಾನೆ ಇರ್ತೀರಿ ಆ ಭೂಮಿನ. ಗಂಡ ಪ್ರೀತಿಯಿಂದ ಕರೆದ ಯಾವ ಹೆಂಡತಿ ಬರಲ್ಲ ಅಂತ ಹೇಳ್ತಿರ್ತಾನೆ. ಆಗ ಸಂಗೀತ ಗಂಡ, ಅದಕ್ಕೂ ಒಂದು ಸಮಯ ಸಾಧನೆ ಅಂತ ಇರುತ್ತೆ. ಅವಾಗ ಅಪೇಕ್ಷೆ ಅದು ಅಲ್ಲದೆ ಬ್ರಾಹ್ಮಣರು ಸುಮ್ಮನೆ ಇರು ಸಂಗೀತ ಬೈಯಕ್ಕೆ ಶುರು ಮಾಡ್ತಾರೆ. ಅಪ್ಪ ಮಗಳಿಗೆ ಇಬ್ರಿಗೂ ಭೂಮಿ ಕಂಡ್ರೆ ಆಗೋದೇ ಇಲ್ಲ, ಆಗೋ ಕೆಟ್ಟದಕ್ಕೆಲ್ಲ ಭೂಮಿನೇ ಹೊಣೆ ಮಾಡ್ತೀರಲ್ಲ ನೀವು, ಅವಳಿಂದ ಆಗಿರೋ ಕೆಟ್ಟದೆಲ್ಲ ಲೆಕ್ಕ ಹಾಕ್ತಾ ಕುಟ್ಟೆ ಅವಳನ್ನ ದ್ವೇಷಿಸ್ಬೇಕು ಅನ್ಸುತ್ತೆ. ಮೋಸಕ್ಕೆ ನೀನ್ ಯಾಮಾರಿ ಇರ್ಬೋದಮ್ಮ, ಆದ್ರೆ ಅದು ನಿನ್ ಮಗ ಕೂಡ. ಸಂಗೀತ ಗಂಟ, ಅದಕ್ಕೆ ನಾನು ಅತ್ತೆ ಯಾವತ್ತೂ ಇಲ್ಲ, ಅಪೇಕ್ಷಾ ನಾನು ಅಷ್ಟೇ ಅಪ್ಪ ಅಂತ ಹೇಳ್ತಾಳೆ. ಟೀ ಮಾಡೋಳನ್ನ ನನ್ನ ಹತ್ರಕ್ಕೂ ಬಿಟ್ಕೊಳ್ಳಲ್ಲ ಆ ಸಂಗೀತ. ಅಪ್ಪು ಸಂಗೀತ ನೀನು ಅವಳನ್ನ ಯಾಕೆ ಕಂಟ್ರೋಲ್ ಮಾಡ್ತೀಯ, ಫ ಈ ಕಂಟ್ರೋಲ್ನ ಆ ಹುಡುಗಿ ಮೇಲೆ ಇಟ್ಕೊ, ನೆವರ್ ಎಂಡಿಂಗ್ ಅನ್ನೋ ಮಾತನ್ನ ಯಾವತ್ತೂ ಆಡೋಕೆ ಹೋಗ್ಬೇಡ.
ಮಾತು ಇಂದ ಯಾವ ಪ್ರಯೋಜನವೂ ಆಗಲ್ಲ ಅಂತ ಹೇಳಿ ಹೊರಟು ಬಿಡ್ತಾನೆ ಅವನು ಹೊರಗಡೆ. ಸಂಗೀತ ಒಬ್ಬಳೇ ಮಾತಾಡ್ಕೋತಾಳೆ, ಇವರಿಬ್ರಿಗೆ ದಿನ ಕಳೀತಾ ಇದ್ದಂಗೆ ಭೂಮಿ ಮೇಲೆ ದ್ವೇಷ ಜಾಸ್ತಿ ಆಗ್ತಾ ಇದೆ ಹೊರತು ಯಾವತ್ತೂ ಕಮ್ಮಿ ಆಗಲ್ಲ ಇವರಿಬ್ರಿಗೆ ಅಂತ. ಅಜಿತ್ ಸತ್ಯಣ್ಣಂಗೆ ಫೋನ್ ಮಾಡ್ತಾನೆ. ಸತ್ಯಣ್ಣ ಫೋನ್ ರಿಸೀವ್ ಮಾಡಿ, ಹೇಳಪ್ಪ ಮಹಾಶೂರ ಅಂತ ಹೇಳ್ತಾರೆ. ಅಜಿತ್ ಆವಾಗ ಹೇಳ್ತಾನೆ, ನಾನು ಭೂಮಿ ಐಸ್ ಕ್ರೀಮ್ ಅಂಗಡಿಗೆ ಬಂದೆ, ಐಸ್ ಕ್ರೀಮ್ ಆರ್ಡ್ರು ಮಾಡಾಯಿತು, ಎಲ್ಲಿ ನೀವು ಬರಲೇ ಇಲ್ಲ, ಎಲ್ಲಿದ್ದೀರಾ ನೀವು ಅಂತ. ಅದಕ್ಕೆ ಅಜಿ ಸತ್ಯಣ್ಣ ಹೇಳ್ತಾನೆ, ನಾನು ಮನೇಲಿದ್ದೀನಿ, ಯಾಕಂದರೆ ಮಳೆ ಬರೋಂಗಿದೆ, ನಾನು ಬರೋಕ್ಕಾಗಲ್ಲ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಿಮಗೆ ಬರ್ಬಾ ಬರಲೇಬಾರ್ದು ಅನ್ನೋ ಪ್ಲ್ಯಾನಿಂಗ್ ಮುಂಚೆನೇ ಇತ್ತು, ಆದರೂ ನನಗೆ ನಾಳೆ ಬೆಳಗ್ಗೆ ಸಿಗಿ ಆಮೇಲೆ ನೋಡ್ಕೋತೀನಿ ಅಂತ ಹೇಳ್ತಾನೆ. ಒಂದೇ ಬಟ್ಲಲ್ಲಿ ಒಂದೇ ಸ್ಪೂನಲ್ಲಿ ಒಂದೇ ಇದರಲ್ಲಿ ತಿನ್ಕೊಂಡಿರಿ, ನಾನು ನಾಳೆ ಸಿಗ್ತೀನಿ ಅಂತ ಹೇಳಿ ಸತ್ಯಣ್ಣ ಕಟ್ ಮಾಡಿಬಿಡ್ತಾರೆ. ಇಲ್ಲಿ ಭೂಮಿ ಅವ್ರ ಹತ್ರ ಹೋಗಿ, ದೊಡ್ಡ ಸಾಹೇಬ್ರೆ, ನೀವು ನಮ್ಮ ತಾಯಿ ಕೇಸ್ ತೊಗೊಂಡ್ರೆ ಖಂಡಿತವಾಗ್ಲೂ ನಮ್ಮ ಅತ್ತೆ ನಮ್ಮಮ್ಮ ಬಿಡುಗಡೆ ಆಗಲ್ಲ. ಭೂಮಿ, ದೊಡ್ಡ ಸಾಹೇಬ್ರೆ, ಈ ಕೇಸ್ನ ನೀವು ತೊಗೊಳ್ಳೋದ್ರಿಂದ ನಮ್ಮಮ್ಮ ಬಿಡುಗಡೆ ಆಗಲ್ಲ ಅಂತ ಗೊತ್ತು, ನಮ್ಮಮ್ಮನ ದಯವಿಟ್ಟು ಬಿಡುಗಡೆ ಮಾಡಿಸಿ, ಇನ್ನು ನಮ್ಮಮ್ಮ ನನಗೆ ಬೇಕೇ ಬೇಕು, ಈ ಕೇಸ್ನ ತೊಗೋಬೇಡಿ, ಈ ಕೇಸಿಂದ ಹಿಂದೆ ಸರಿದ್ಬಿಡಿ ಅಂತ ಬೇಡ್ಕೋತಾಳೆ. ನನ್ನನ್ನು ನಿಮ್ಮ ಮಗಳು ಅಂತ ಅಂದ್ಕೊಳ್ಳಿ ಅಂತ. ಅದಕ್ಕೆ ಶ್ರವಣ ಹೇಳ್ತಾನೆ, ನೀನು ಯಾವತ್ತೂ ನನ್ನ ಮಗಳಾಗೋಕ್ಕೆ ಚಾನ್ಸ್ ಇಲ್ಲ, ಇಲ್ಲಿ ನಿಂತಿದ್ದಾಳಲ್ಲ ಅವಳು ಮಾತ್ರ ನನ್ನ ಮಗಳು. ನನ್ನ ಮಗಳು ಬೆಳಕಾದರೆ ಅಂಜನ ಬಾಳಲ್ಲಿ ಬಂದ ಕತ್ಲೆ ನೀನು, ನೀನು ಹೇಗೆ ನನ್ನ ಮಗಳಾಗಕ್ಕೆ ಸಾಧ್ಯ ಅಂತ. ಅದಕ್ಕೆ ಭೂಮಿ ಹೇಳ್ತಾ, ಆಯ್ತು ದೊಡ್ಡ ಸಾಹೇಬ್ರೆ, ನೀವು ನನ್ನ ಮಗಳು ಅಂತ ಅನ್ಕೋಬೇಡಿ, ಹಾಗಂತ ನಾನು ನಿಮ್ಮ ದೊಡ್ಡ ಶತ್ರು ಅಂತಲೂ ಅನ್ಕೋಬೇಡಿ, ಒಬ್ಳು ಅನಾಥೆ ಅಂತ ಆದರೂ ಕರುಣೆ ತೋರಿಸಿ. ಅದು ಹೇಗೆ ಅಂತಾನ? ಹೌದು, ನನ್ನ ಎತ್ತೋರಿದ್ರೂ ನಾನು ಅನಾಥೆನೇ, ನಮ್ಮ ಭಾಗ್ಯಮ್ಮ ಮಾಡಿರೋ ತ್ಯಾಗನ ನಾನು ಇವತ್ತು ನಿಮ್ಮ ಹತ್ರ ಹೇಳ್ಕೊಬಿಡ್ತೀನಿ, ಹಾಗಾದರೂ ನಿಮ್ಗೆ ಈ ಕೇ ಕರುಣೆ ಬಂದು ಈ ಕೇಸಿಂದ ಹಿಂದೆ ಸೇರಿತೀರ ನೀವು ಸಾಹೇಬ್ರೆ, ಅದು ನಮ್ಮ ಭಾಗ್ಯಮ್ಮ ಅನ್ನೋಷ್ಟರ ಶ್ರವಣ ನಿಲ್ಲಿಸು ಮಾತಾಡೋದು ಅನ್ನೋ ಥರ ಸನ್ನೆ ಮಾಡ್ತಾನೆ. ನಾಟಕದ ಮಾತನ್ನು ಕೇಳಿ ಕೇಳಿ ಸಾಕಾಗಿದೆ, ಸದ್ಯಕ್ಕೆ ಇಲ್ಲಿಂದ ಹೊರಡು ಅಂತಾನೆ. ಆಗ ಅಜಿತ್, ಭೂಮಿ ಅಜಿತ್ ಅಂತಃಕರಣನೇ ಇಲ್ಲರೋ ಹತ್ರ ಕರುಣೆ ಎಕ್ಸ್ಪೆಕ್ಟ್ ಮಾಡ್ತಿದ್ಯಲ್ಲ, ಇನ್ನು ದಡ್ಡಿ ಅನ್ಬೇಕೋ ಏನು ಅನ್ಬೇಕೋ ನಂಗೆ ಗೊತ್ತಾಗಿಲ್ಲ, ನಾವು ನೆಮ್ಮದಿಯಾಗಿ ಇಲ್ಲಿ ಓಡಾಡ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಬಂದಿರೋದು, ಆ ಕೆಲಸ ಮಾಡ್ಕೊಂಡು ಹೋಗೋಣ ಬಾ. ಆಗ ಅಶ್ವಿನಿ ಹೇಳ್ತಾಳೆ, ನಿಮ್ಮನ್ನ ಚಿಕ್ಕ ವಯಸ್ಸಿಂದ ಆಡಿಸಿ ಬೆಳೆಸಿರೋದು, ಅವ್ರಿಗೆ ಅಂತರ್ಕರಣ ಇಲ್ಲ ಅಂತ ಹೇಳ್ತಿದ್ಯ ಅಂತ. ಅಜಿತ್, ನೀನು ಏಂತಕ್ಕೆ ಬಂದಿದ್ಯೋ ಅದನ್ನ ಮುಗಿಸ್ಕೊಂಡು ಹೋಗೋದು ಕಲ್ತ್ಕೊ. ಸಾಹೇಬ್ರೆ, ಈ ಕೇಸಿಂದ ಹಿಂದೆ ಸರಿದ್ಬಿಡಿ, ಇದರಿಂದ ನನ್ನ ತಾಯಿನ ನಾನು ಬಿಡುಗಡೆನೇ ಮಾಡಲೇಬೇಕು ಅಂತ ಹೇಳಿ ನನ್ನ ಭೂಮಿ ಹೋಗಿ ಶ್ರವಣ್ ಕಾಲು ಹಿಡ್ಕೊಬಿಡ್ತಾಳೆ. ದೊಡ್ಡ ಯಜಮಾನ್ರೆ, ನಿಮ್ಮ ಕಾಲು ಮುಗ್ದು ಕೇಳ್ತೀನಿ, ದಯವಿಟ್ಟು ಈ ಕೇಸಿಂದ ಹಿಂದೆ ಸರಿದ್ಬಿಡಿ ಅಂತ. ಅಷ್ಟೊತ್ತರಲ್ಲಿ ಶ್ರವಣಿಗೆ ಅವಳ ತಾಯಿ ನನ್ನ ಮಗಳೇ ಇವಳು ಅನ್ನೋ ಆ ಸ್ಪರ್ಶದಲ್ಲಿ ಅನಿಸುತ್ತೆ. ಅವನು ಇನ್ನೇನು ಆ ತಲೆ ಮೇಲೆ ಕೈ ಇಟ್ಟು ಅವಳಿಗೆ ಆಶೀರ್ವಾದ ಮಾಡಬೇಕು ಅನ್ನೋಷ್ಟರಲ್ಲಿ ಮಾ ಅಶ್ವಿನಿ ಅವಳ ಕೈ ತೆಳ್ತಿ, ಇಷ್ಟು ನಾಟಕ ಮಾಡ್ತೀನಿ ನೀನು, ಒಂದು ಸಂಸಾರನೇ ಹಾಳು ಮಾಡ್ದವಳು ನೀನು, ಈಗ ನಮ್ಮಪ್ಪ ಹತ್ರನೇ ಬಂದೆ ಆಶೀರ್ವಾದ ಕೇಳ್ತಿದ್ಯಾ ನೀನು ಅಂತ. ಅಜಿತ್ ಅವಾಗ, ಅಶ್ವಿನಿ ಯಾರ ಬಗ್ಗೆ ಮಾತಾಡ್ತಿದ್ಯಾ ನೀನು ಅಂತ. ಅವಾಗ ಶ್ರವಣ್ ಹೇಳ್ತಾನೆ, ಅಜಿತ್ ಅಂತ. ಹಾಗಾಗಿ ಸುಮ್ಮನಿದ್ಬಿಡು ಮಗಳೇ ನೀನು ಅಂತ ಹೇಳ್ತಾನೆ. ಅವಾಗ ಶ್ರವಣ್, ನಾನು ಕಟ್ಕ ಅಲ್ಲ, ನನಗೂ ಒಬ್ಳು ಮಗಳಿದ್ದಾಳೆ, ಒಂದು ಹೆಣ್ಣು ಕಣ್ಣೀರು ಹಾಕೋದನ್ನ ನಾನು ನೋಡೋಕ್ಕಾಗಲ್ಲ, ಹಾಗಂತ ನ್ಯಾಯನೂ ಬಿಟ್ಕೊಡೋಕ್ಕಾಗಲ್ಲ, ನಂಗೊಂದು ಕೆಲಸ ಮಾಡು, ಇನ್ಯಾವತ್ತೂ ನೀನು ನನ್ನ ಮುಂದೆ ಬಂದು ಈ ಥರ ಮೊಸಳೆ ಕಣ್ಣೀರು ಹಾಕ್ಬೇಡ. ಹಾಗೆ ಮಾತಾಡ್ತಾ ಇದ್ದಾನೆ, ಐಸ್ ಕ್ರೀಮನ್ನು ಐಸ್ ಕ್ರೀಮ್ ರೆಡಿ ಇದೆ ಅಂತ ಹೇಳ್ತಾನೆ. ಅವಾಗ ಶ್ರವಣ ಐಸ್ ಕ್ರೀಮ್ ಎಸ್ಕೋಕೆ ಹಿಂದೆ ತಿರ್ಗ್ತಾಳೆ. ಅವಳ ಹಿಂದೆನೇ ಅಶ್ವಿನಿ ಬಂದು ನಿಂತ್ಕೋತಾಳೆ. ಅಶ್ವಿನಿಗೆ ಏನೋ ಕಾಲ್ ಬಂತು ಅಂತ ಅವಳು ಈ ಕಡೆ ವಾಪಸ್ ಬಂದಾಗ ಅಲ್ಲಿ ಬಂದು ಭೂಮಿ ಕಣ್ಣೀರು ಒರೆಸ್ಕೊಂಡು ನಿಂತ್ಕೋತಾಳೆ. ಆ ಶ್ರವಣ ಹೇಳ್ತಾನೆ, ನಾನೇ ನಿನಗೆ ಐಸ್ ಕ್ರೀಮ್ನ ಕೈಯಾರೆ ತಿನ್ನಿಸ್ತೀನಿ ಅಂತ ಹೇಳಿ ಕೈಯಾರೆ ತಿನ್ನಿಸ್ತಾನೆ. ನೋಡಿದ್ರೆ ಭೂಮಿ ಇರ್ತಾಳೆ, ಅಲ್ಲಿ ಅಶ್ವಿನಿ ಇರಲ್ಲ. ಭೂಮಿ ನೋಡಿ ಒಂದು ನಿಮಿಷ ಅವಳ ಕಣ್ಣು ನೋಡಿ, ಅವಳ ಕಣ್ಣೀರು ನೋಡಿ ಅವನಿಗೆ ಅನಿಸುತ್ತೆ ಇವಳು ನನ್ನ ಮಗಳೇನೇ ಇರಬೇಕು ಅಂತ. ಹಳೆದೆಲ್ಲ ನೆನ್ಸ್ಕೋತಾಳೆ, ಅವಳು ಚಿಕ್ಕ ಮಗು ಇದ್ದಾಗ ಹೇಗಿದ್ಲು, ಹೇಗೆ ಓಡ್ ಬ ಜೊತೆ ಇದ್ದಿದ್ದು ಮಾತಾಡಿದ್ದು ಎಲ್ಲ ಒಂದೊಂದು ಕ್ಷಣವನ್ನು ನೆನ್ಸ್ಕೊ.
ಶುರು ಮಾಡ್ತಾನೆ. ನೆನೆಸ್ಕೊಂಡು ಅವನಿಗೆ ಗೊತ್ತಿಲ್ಲದೆ ಐಸ್ ಕ್ರೀಮ್ನ ಭೂಮಿಗೆ ತಿನ್ಸೋಕ್ಕೆ ಶುರು ಮಾಡ್ತಾನೆ. ಇದು ಪರಿಜ್ಞಾನ ಇಲ್ಲದೆ ಅಶ್ವಿನಿ ಫೋನಲ್ಲಿ ಮಾತಾಡ್ಕೊಂಡು ನಿಂತಿರ್ತಾಳೆ. ಅಜಿತು ಇದು ಕಡೆ ತಿರುಗಿ ನೋಡೋದೇ ಇಲ್ಲ. ಆದರೆ ಇಲ್ಲಿ ತಾ ಅಪ್ಪ ಮಗಳು ಇಬ್ಬರು ಅವ್ರಿಗೆ ಗೊತ್ತಿಲ್ಲದೆ ಶ್ರವಣ್ ಭೂಮಿಗೆ ಐಸ್ ಕ್ರೀಮ್ ತಿನ್ನಿಸ್ಬಿಡ್ತಾನೆ. ಈಗ ಅಶ್ವಿನಿ ಬಂದು, ಅಪ್ಪ ನೀವೇನು ಮಾಡ್ತಾಯಿದ್ದೀರಾ ಅಂತಾರೆ. ಅವಾಗ ಐಸ್ ಕ್ರೀಮ್ನ ಭೂಮಿಗೆ ಕೊಟ್ಬಿಟ್ಟು ಇಬ್ಬರು ಹೊಸ ಐಸ್ ಕ್ರೀಮ್ ತೊಗೊಂಡು ಇಬ್ಬರು ತಿನ್ನೋಕೆ ಶುರು ಮಾಡ್ತಾರೆ. ಇಲ್ಲಿ ಕಟ್ ಮಾಡಿದ್ರೆ ಅಪೇಕ್ಷನ್ಗೆ ಟೆನ್ಷನ್ ಶುರು ಆಯ್ತು, ಎಲ್ಲೋದ್ರು ಅಂತ ಅಜ್ಜಿ ಕೇಳ್ತಾರೆ. ಈ ಅಜ್ಜಿ ಜೊತೆ ಭೂಮಿ ಯಾಕಾರು ಹೊರಗಡೆ ಹೋದ್ಲು, ಯಾರು ಮಾಡಿ ತಡಿಬೇಕಾಯ್ತು. ಅಪೇಕ್ಷೆ ಹೇಳ್ತಾರೆ, ಏನು ಅಜ್ಜಿ ಇವನು ನಮಗೆ ಗೂಗ್ಲಿ ಹಾಕ್ಬಿಟ್ನಲ್ಲ ಅಂತ. ರಾಮುಡ್ರು ಹೇಳ್ತು ಅಂತ ಇಲ್ಲೇನು ನಡೆಯೋದಿಲ್ಲ ಅಂತ ಆಚೆ ಹೋಗೋರೆ, ಮಳೆ ಬೇರೆ ಬರಂಗಿದೆ ಅಜ್ಜಿ, ಈ ಮಳೆ ರೈನ್ ಎಫೆಕ್ಟ್ಗೆ ಏನಾದ್ರು ಇಬ್ಬರು ಡುಯೇಟ್ ಗೇಟ್ ಹೇಳ್ಕೊಂಡು ನಿಂತಿದ್ದಾರಾ ಅಂತ ಕಲ್ಪನೆಗೆ ಹೋಗ್ತಾಳೆ ಅಪೇಕ್ಷಾ. ಅವರಿಬ್ಬರು ಮಳೇಲಿ ಏನೇನು ಮಾಡ್ತಾ ಇರ್ಬೋದು, ಯಾವ ಥರ ಡ್ಯಾನ್ಸ್ ಆಡ್ತಾ ಇರ್ಬೋದು, ಹೇಗೆ ಒಬ್ರಿಗೊಬ್ರು ಅಪ್ಕೊಂಡಿರ್ಬೋದು, ಹೇಗೆ ಡ್ಯಾನ್ಸ್ ಇರ್ಬೋದು ಅಂತೆಲ್ಲ ಶುರು ಮಾಡ್ತಾರೆ. ಆದರೆ ಇಲ್ಲಿ ಆ ಅಜ್ಜಿಗೆ ಟೆನ್ಷನ್ ಶುರು ಆಗುತ್ತೆ. ಒಂದು ಒಳ್ಳೆ ರೊಮ್ಯಾಂಟಿಕ್ ಸಾಂಗಲ್ಲಿ ಭೂಮಿಕನು ಮತ್ತು ಅಜಿತ್ ಇಬ್ಬರು ಡ್ಯಾನ್ಸ್ ಮಾಡೋ ಥರ ಅಪೇಕ್ಷೆ ಕನ್ಸು ಕಾಣ್ತಾಳೆ. ಅಜಿತ ಭೂಮಿಕನ ಡ್ಯಾನ್ಸ್ ನೋಡಬೇಕು ಅಂದರೆ ನಾನು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿ ಹೋಗಿ ನೋ ಚೆಕ್ ಮಾಡಿ, ನಿಮ್ಗೆ ಖಂಡಿತ ಅವರಿಬ್ಬರದ್ದು ಒಳ್ಳೆ ಡ್ಯಾನ್ಸ್ ಸಿಗುತ್ತೆ. ಅಪ್ಪು ಕನ್ಸು ಕಾಣ್ತಿರ್ತಾಳೆ, ಅಜ್ಜಿ ಅವಾಗ ಹೇಳುತ್ತೆ, ಏ ಅಪ್ಪು ತಮ್ಮನ ಬಗ್ಗೆ ಹೀಗೆಲ್ಲ ಕನ್ಸು ಕಾಣಬಾರ್ದು ಅಂತ. ಅದಕ್ಕೆ ಅಪೇಕ್ಷೆ ಹೇಳ್ತಾನೆ, ಅಜಿತ್ ಎಷ್ಟು ಪಿಕ್ಚರ್ ತೋರಿಸಿಲ್ಲ, ನಾನೊಂದು ಸಣ್ಣ ರೀಲ್ಸ್ ಮಾಡಿದೆ ಅಷ್ಟೇ, ಅದರಲ್ಲಿ ಏನಿದೆ ತಪ್ಪು ಅಜ್ಜಿ? ಅದಕ್ಕೆ ಹೇಳ್ತಾರೆ, ಅದನ್ನು ಕೇಳೋಕ್ಕೆಲ್ಲ ನಂಗೆ ಮುಜುಗರ ಅನಿಸುತ್ತೆ. ಹಾಳಾದವಳು ಭೂಮಿ, ಅವಳ ಮೇಲೆ ನಂಗೆ ನಂಬಿಕೆ ಇಲ್ಲ, ಆದರೆ ನನ್ನ ಮೊಮ್ಮಗನ ಮೇಲೆ ನನಗೆ ನಂಬಿಕೆ ಇದೆ. ಅವಳನ್ನ ಮುಟ್ಟಬಾರ್ದು ಅನ್ನೋ ಪಾಲಿಸಿನ ಅವ್ನು ನಂಬಿ ಅವನು ನೆರವೇರಿಸ್ತಾನೆ ಅನ್ನೋ ನಂಬಿಕೆ ನನಗಿದೆ. ಹೊರಗಡೆ ಮಳೆ ಬರ್ತಾ ಇದೆ, ಹೋಗಿರೋದು ಬುಲೆಟಲ್ಲಿ, ಮಳೆ ಬರ್ತಿದೆ ಅಂತ ಹೇಳಿ ಮಳೆ ಕೆ ಮರದ ಕೆಳಗಡೆ ನಿಂತಿರ್ತಾರೆ ಅಷ್ಟೇ. ಅದಕ್ಕೆ ಅಪೇಕ್ಷೆ ಹೇಳ್ತಾಳೆ, ಅಲ್ಲ ಅಜ್ಜಿ ಮಳೆ ನೋಡಿ ಅಂಬರೀಷದು ಅಂಬಿಕದು ಚಳಿ ಚಳಿ ಸಾಂಗ್ ನೆನಪಾಗ್ತಿದೆಯಲ್ಲ ಅಜ್ಜಿ ಅಂತ. ಅಜ್ಜಿ ಅವಾಗ ನಾಚಿ ನೀರು ಹಾಕ್ತಾಳೆ. ಅಂಬರೀಷನ್ ನೆನೆಸ್ಕೊಂಡೆ ಆ ದಿನಗಳೆಲ್ಲ ನಂಗೆ ನೆನಪಾಗುತ್ತೆ, ನೀನು ಸುಮ್ಮನಿರು ಎದ್ದೋಳು, ಏನೇನೋ ಮಾತಾಡಿ ನನ್ನ ದಿಕ್ಕು ತಪ್ಪಿಸ್ಬೇಡ. ಈ ಎಪಿಸೋಡ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀರಾಮ್.